ಆ ಕಡೆ ಈ ಕಡೆ ಸರಿಯಾಗಿ ಬೇಯಿಸಲ್ಲ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಬೇಯಿಸೋ ಡಿಪಾರ್ಟ್ಮೆಂಟ್ ನಂದು. ಇನ್ನೊಂದ್ ಏನ್ ಮಾಡಿದ್ರು ಗೊತ್ತಾ ಫ್ರೆಂಡ್ಸ್? ಹೇಳ ರುಬ್ಬೋದು. ಏನ್ ಮಾಡಿದ್ರು ಗೊತ್ತಾ? ಯಪ್ಪ, ನೀವ್ ಕೇಳಿದ್ರೆ, ನಾನಲ್ಲಿ ತರಕಾರಿ ಕಟ್ ಮಾಡ್ತಾ ಕೂತಿದ್ದೆ. Hi friends, welcome back to my YouTube channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಜಸ್ಟ್ ಪೂಜೆ ಆಯ್ತು ಫ್ರೆಂಡ್ಸ್. ನೋಡಿ, ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿದೀವಿ. ಇವಾಗ ಅಲ್ಲಿ ಪೊಂಗಲ್ ಮತ್ತೆ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಇಷ್ಟು ಬೇಯಕ್ ಇಟ್ಟಿದೀವಿ. ಅಲ್ಲಿ ಬೇಯ್ತಾ ಇದೆ ನೋಡಿ. ಅಲ್ಲಿ ಆ ಕಡೆ ಪೊಂಗಲ್ಲು ಮತ್ತೆ ಆ ಕಡೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಇಷ್ಟು ಬೇಯಕ್ ಇಟ್ಟಿದೀವಿ. ಇದನ್ನ ಇಟ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಪೂಜೆ ಮಾಡ್ತೀವಿ. ನಿಮ್ಮೆಲ್ರೂ ಮನೆಯಲ್ಲೂ ಸಂಕ್ರಾಂತಿ ಹಬ್ಬನ ಹೇಗ್ ಆಚರಿಸ್ತೀರಾ ಅಂತ ಅನ್ಬಿಟ್ಟು ನನ್ಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಆಮೇಲೆ ಸಿಗ್ತೀನಿ. ರಾತ್ರಿನೇ ರಂಗೋಲಿ ಬಿಡಿಸಿದ್ವಿ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಎದ್ದು ಕಲರ್ಸ್ ಎಲ್ಲ ಹಚ್ಚಕ್ಕಾಗಲ್ಲ ಅಂದ್ಬಿಟ್ಟು ರಾತ್ರಿನೇ ರಂಗೋಲಿ ಎಲ್ಲ ಬಿಡಿಸಿ ಮಲ್ಕೊಳ್ಳೋ ತನಕ 12 ಗಂಟೆ ಆಯ್ತು ಫ್ರೆಂಡ್ಸ್. ನೋಡಿ, ಇದು ನಮ್ಮನೆ ರಂಗೋಲಿ. ಇವಾಗ ಪ್ರಸಾದ ಇಟ್ಟು ಮತ್ತೊಮ್ಮೆ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗೆಣಸು, ಕಡಲೆಕಾಯಿ ಮತ್ತೆ ಅವರೆಕಾಯಿ ಪೊಂಗಲ್ ಎಲ್ಲ ಮಾಡಿ ಅದನ್ನ ಇಟ್ಬಿಟ್ಟು ದೇವರಿಗೆ ಇನ್ನೊಂದ್ಸಲ ಮಂಗಳಾರತಿ ಬೆಳಗ್ತಾ ಇದೆ ಫ್ರೆಂಡ್ಸ್. ನಾವು ಸಂಕ್ರಾಂತಿ ಹಬ್ಬಕ್ಕೆ ಯಾವಾಗ್ಲೂ ಹಸುಗೆ ಈ ತರ ಕರೆದು ಅಕ್ಕಿ, ಬೆಲ್ಲ, ಹಣ್ಣು ಕೊಟ್ಟು ಮತ್ತೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ನಾವೆಲ್ಲ ಊಟ ಮಾಡೋಕ್ಕೂ ಮುಂಚೆ ಈ ತರ ಸಂಕ್ರಾಂತಿ ಹಬ್ಬದ ದಿನ ಮಾಡೋದು ನಮ್ಮ ಪದ್ಧತಿ.
ನನಗೆ ಭಯ ಫ್ರೆಂಡ್ಸ್, ಎಲ್ಲಿ ಇನ್ನೊಂದು ಹಸು ಬಂತು, ಅದು ಇದು ಎಲ್ಲಿ ಗುದ್ದಾಡ್ಕೊಂಡ್ಬಿಡುತ್ತೋ ಅಂತ ಭಯದಿಂದ ದೂರ ಬಂದು ನಿಂತ್ಕೊಂಡಿದೀವಿ. ನೋಡಿ ಅಲ್ಲಿ ಇನ್ನೊಂದು ಹಸು, ಅದ್ ಯಾವಾಗ್ಲೂ ನಮ್ಮ ಮನೆ ಹತ್ರ ಬರ್ತಾನೆ ಇರುತ್ತೆ. ಏನಾದ್ರೂ ಅನ್ನ ಮತ್ತೆ ಏನಾದ್ರೂ ಉಳ್ದಿದ್ರೆ ಅದು ಪ್ರತಿದಿನ ನಮ್ಮ ಮನೆ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಏನಾದ್ರು ಕೊಡೋವರೆಗೂ ಹೋಗೋದೇ ಇಲ್ಲ. ನಮ್ ಡ್ಯಾಡಿನೂ ಬಂದ್ರು. ಎಲ್ಲಿ ಎರಡು ಜಗಳ ಆಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡುತ್ತೆ ಅಂತ ಭಯದಿಂದ ನಾವು ಹಾಗೆ ಅಲ್ಲೇ ನಿಂತಿದ್ವಿ. ನಮ್ ಡ್ಯಾಡಿ ಓಡಿಸ್ತಿದ್ದಾರೆ ಹಸುನ. ಇದನ್ನ ಹೋಗು ಅಂದ್ರೆ ಹೋಗ್ತಾ ಇಲ್ಲ. ನಾನು ಇನ್ನೂ ಏನೋ ಮರ್ತೋಗ್ಬಿಟ್ಟಿದ್ದೆ. ಕಡಲೆಕಾಯಿ ಮತ್ತೆ ಅವರೆಕಾಯಿ ಬೇಯಿಸಿದ್ವಲ್ಲ, ಅದನ್ನ ಕೊಡೋದನ್ನ ಅದನ್ನ ತಗೊಬಂದು ಮತ್ತೆ ಹಾಕ್ತೆ ನಾನು. ನೋಡಿ ತಿಂತಾ ಇದೆ ಹಸು. ನಮ್ ಡ್ಯಾಡಿಗೆ ಕಡ್ಡಿ ಕೊಟ್ಟೆ, ಅದು ನೋಡಿದ ತಕ್ಷಣ ಅದೇ ಹೊರಟೋಯ್ತು. ಆಮೇಲೆ ಆ ಹಸು ಬರುತ್ತೆ ಫ್ರೆಂಡ್ಸ್ ನೋಡಿ ಹಾಗೆ. ಇದು ಪ್ರತಿದಿನ ನಮ್ಮ ಮನೆ ಹತ್ರ ಬಂದು ನಿಂತಿರುತ್ತೆ. ಅದಕ್ಕೆ ಇದಕ್ಕೂ ಕೊಡ್ಲೇಬೇಕು ಅಂದ್ಬಿಟ್ಟು ಅದಕ್ಕೂ ಪೂಜೆ ಮಾಡಿ ಬೊಟ್ಟಿಟ್ಟು ತಿನ್ನಕ್ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಈ ತರ ಪೂಜೆ ಎಲ್ಲ ಆಯ್ತು ಫ್ರೆಂಡ್ಸ್. ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಎಲ್ಲ ಆಯ್ತು. ಇವಾಗ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಪೊಂಗಲ್ ತಿನ್ನಕ್ ಬಂದಿದ್ದೀನಿ. ಎಲ್ಲ ತಿಂಡಿ ಮಾಡಾಯ್ತು. ಇನ್ ಮಧ್ಯಾಹ್ನದ ಊಟಕ್ಕೆ ವಡೆ ನೆನೆಸಿದ್ದಾರೆ, ಮತ್ತೆ ವಡೆ ಮಾಡ್ಬೇಕು, ಸಾಂಬಾರು ಮತ್ತೆ ರೈಸ್ ಬಾತ್ ಮಾಡ್ಬೇಕು. ಎಲ್ಲ ಮಾಡಿ ನಮ್ಮ ಅಜ್ಜಿ ತಗೊಂಡೋಗ್ತಾರೆ ನಮ್ ಡ್ಯಾಡಿ ಊಟನ. ಇಲ್ಲಿಂದ ಹೊಸಕೋಟೆ ಒಂದ್ ಹಾಫ್ ಅನ್ ಅವರ್ ಜರ್ನಿ ಅನ್ಸುತ್ತೆ ಅಷ್ಟೇ. ಹಾಫ್ ಅನ್ ಅವರ್ ಜರ್ನಿ. ಅದಕ್ಕೆ ಇಲ್ಲಿಂದ ಊಟ ಎಲ್ಲ ತಗೊಂಡೋಗ್ ಕೊಡ್ತಾರೆ. ನಮ್ ದೊಡ್ಡಮ್ಮನ ಮನೆ, ನಮ್ ದೊಡ್ಡಪ್ಪನ ಮನೇಲಿರೋದು. ಹಬ್ಬದ ಊಟ ಅಲ್ವಾ, ತಗೊಂಡೋಗಿ ಯಾವಾಗ ಯಾವ ಹಬ್ಬ ಬಂದ್ರು ತಗೊಂಡೋಗ್ ಕೊಡ್ತಾ ಇರ್ತಾರೆ ನಮ್ ಡ್ಯಾಡಿ. ಅಷ್ಟೇ ಫ್ರೆಂಡ್ಸ್, ಅಡ್ಗೆ ಮಾಡ್ಬೇಕಾದ್ರೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಕಡಲೆಬೇಳೆ ವಡೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂತ ಇದ್ದಾರೆ. ನೋಡಿ ಅಡ್ಗೆ ಮಾಡೋ ತನಕ ಯಾವ ತರ ರಂಪ ಆಗಿದೆ ಅಡ್ಗೆ ಮನೆ ಅಂತ. ಓ ಗಾಡ್, ಹಬ್ಬದ ದಿನ ಅಡ್ಗೆ ಮನೆನ ನೋಡಕ್ಕೆ ಆಗಲ್ಲ, ಅಷ್ಟು ರಂಪ ಆಗಿದೆ. ನಮ್ಮ ಮಮ್ಮಿ ನೋಡಿ ಕಟ್ ಮಾಡ್ತಾ ಇದಾರೆ ಪಾಪ. ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ರು. ಎಲ್ಲಾನು ಅಡ್ಗೆ ಎಲ್ಲ ಮುಗಿಸಿದ್ಮೇಲೆ ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೊಂತಾ ಇದಾರೆ ನಮ್ಮ ಮಮ್ಮಿ. ವಡೆ ಬೇಯಿಸ್ತಾ ಇದೀವಿ ಇನ್ನ. ಏನ್ ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ್ದು 6:30, 6:30ಗೆ ಎದ್ದಿದ್ದು. 6:30ಗೆ ಎದ್ದು ಪೂಜೆ ಮಾಡೋ ತನಕ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ತನಕ 8:30 ಆಯ್ತು. ಆಮೇಲೆ 8:30 ಆದ್ಮೇಲೆ ಪ್ರಸಾದ ಎಲ್ಲ ಮಾಡಿಡೋ ತನಕ 10 ಗಂಟೆ, 10 ಗಂಟೆ ಆಯ್ತು.
ಇಷ್ಟೊತ್ತು ನಾವು ಡೈಲಿ ಮಾರ್ನಿಂಗ್ ಎದ್ದೇಳೋದು, ನಾನು ಎದ್ದೇಳೋದು 8:45ರಿಂದ 9 ಗಂಟೆ. ಈ ತರ ಹಬ್ಬ ಎಲ್ಲ ಇದ್ದಾಗ ಸ್ವಲ್ಪ ಬೇಗ ಎದ್ದೇಳ್ತೀವಿ, ಯಾಕಂದ್ರೆ ಬೇಗ ಪೂಜೆ ಮಾಡ್ಬೇಕಲ್ಲ. 6:30 6 ಗಂಟೆ ಆ ಥರ ಆಗುತ್ತೆ. ಇಲ್ಲಾಂದ್ರೆ ಮಾರ್ನಿಂಗ್ 9 ಗಂಟೆ ಗಂಟ ಮಲ್ಕೊಂಡಿರ್ತೀನಿ. ಇವತ್ತು ಎದ್ದಿರೋದು 6 ಗಂಟೆ, ಸೊ ನಿದ್ದೆ ಬರ್ತಾ ಇದೆ. ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡ್ತೀನಿ. ನಮ್ಮ ಡ್ಯಾಡಿ ಊರಿಗೆ ಹೋಗ್ತಾರೆ, ಅವ್ರು ಬರೋ ಗಂಟ ರೆಸ್ಟ್ ಮಾಡ್ತಾ ಇರ್ತೀನಿ ಅಷ್ಟೇ. ಆಮೇಲೆ ಸಂಜೆ ಹೆಂಗೋಗುತ್ತೆ ಈ ವಿಡಿಯೋ ಪೂರ್ತಿ vlog ಅಂತ ಗೊತ್ತಿಲ್ಲ. ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಅವಾಗ ಯಾವ ಥರ ಈ ದಿನ ಹೋಗಿದೆ ಅಂತ ನಿಮ್ಗೂ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ವಡೆ ಬೇಯಿಸ್ಬಿಡೋಣ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಎಲ್ಲ ಮುಗೀತು ಫ್ರೆಂಡ್ಸ್. ಅಂದ್ರೆ ನಾನು ಪಲಾವ್ ಮಾಡಾಯ್ತು, ಮತ್ತೆ ಸಾಂಬಾರ್ ಕೂಡ ಮಾಡಾಯ್ತು. ನಮ್ಮಮ್ಮ ಈಗ ವಡೆ ಬಿಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಹಾ, ಕಡಲೆಬೇಳೆ ವಡೆ. ನಮ್ಮಮ್ಮ ವಡೆ ಬಿಡ್ತಾ ಇದ್ದಾರೆ. ಬೇಯಿಸೋದು ನಾನು, ಯಾಕಂದ್ರೆ ನಮ್ಮಮ್ಮ ಏನ್ ಮಾಡ್ತಾರೆ ಗೊತ್ತಾ, ಆ ಕಡೆ ಈ ಕಡೆ ಸರಿಯಾಗಿ ಬೇಯಿಸಲ್ಲ, ಆ ಕಡೆ ಈ ಕಡೆ ಸರಿಯಾಗಿ ಬೇಯಿಸಲ್ಲ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಬೇಯಿಸೋ ಡಿಪಾರ್ಟ್ಮೆಂಟ್ ನಂದು. ಇನ್ನೊಂದ್ ಏನ್ ಮಾಡಿದ್ರು ಗೊತ್ತಾ ಫ್ರೆಂಡ್ಸ್, ಹೇಳ ರುಬ್ಬೋದು. ಏನ್ ಮಾಡಿದ್ರು ಗೊತ್ತಾ, ಯಪ್ಪ ನೀ ಕೇಳಿದ್ರೆ, ನಾನಲ್ಲಿ ತರಕಾರಿ ಕಟ್ ಮಾಡ್ತಾ ಕೂತಿದ್ದೆ ಸರಿನಾ. ನಮ್ಮಮ್ಮ ಇಲ್ಲಿ ಸಾಂಬಾರ್ಗೆ ರೆಡಿ ಮಾಡ್ಕೊಂತಿದ್ರು ಫ್ರೆಂಡ್ಸ್. ರುಬ್ಬೋಣ ಅನ್ಬಿಟ್ಟು ಮಸಾಲೆ ಎಲ್ಲ ತಗೊಂಡು ಮಿಕ್ಸಿಗೆ ಹಾಕಿ ರುಬ್ತಾ ಇದ್ರು. ಚಿಕ್ಕ ಜಾರ್ ತಗೊಂಡಿದ್ದಾರೆ, ಚಿಕ್ಕ ಜಾರ್ ನೋಡಿ ನಗ್ತಾ ಇದಾರೆ ಅಲ್ಲಿ. ಚಿಕ್ಕ ಜಾರ್ ತಗೊಂಡು ಮಸಾಲೆನ ಜಾಸ್ತಿ ಹಾಕಿದ್ದಾರೆ. ಆ ಮಸಾಲೆ ಏನ್ ಮಾಡಿದೆ, ಫುಲ್ ಲೋಡ್ ಆಗ್ಬಿಟ್ಟು ಫುಲ್ ಎಗ್ರಿದೆ. ಅದ್ ಎಲ್ಲಿ ಗಂಟೆ ಎಗ್ರಿದೆ ಅಂದ್ರೆ ನನ್ ತಲೆ ಮೇಲೆ, ಆಮೇಲೆ ಇಲ್ಲಿ ನನ್ ಬಟ್ಟೆ, ಇಲ್ಲೆಲ್ಲ ಬಟ್ಟೆ ಮೇಲೆಲ್ಲ ಆಗ್ಬಿಟ್ಟಿದೆ. ಆ ತರ ಎಗ್ರೋ ತರ ರುಬ್ಬಿದ್ದಾರೆ ತಾನೇ, ಹಂಗೆ ತಾನೇ ಮಾಡಿದ್ದು. ಅದಕ್ಕೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೋತಾರ ರಾಜ ತಗೊಂಡ್ ರುಬ್ಬು ಮಮ್ಮಿ ಅಂತ ಹೇಳಿದೀನಿ. ಹೋದ ಫ್ರೆಂಡ್ಸ್ ಹಿಂಗೆಲ್ಲ ಮಾಡಿದ್ರು, ನಂಗೆ ಬೇಜಾರೇ ಆಗೋಯ್ತು. ತಲೆ ಮೇಲೆಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಬಿದ್ದಿತ್ತು. ಯಾಕೆ ಹೇಳ್ತೀರಾ, ಮಾಡೋದೆಲ್ಲ ಮಾಡ್ಬಿಟ್ಟು ನಗ್ತಿದ್ದಾರೆ. ಇದು ವಡೆ ಬೇಯಿಸೋಣ.
ಹೊಸ ಬಟ್ಟೆ ಎಲ್ಲ ಖಾರ ಮಸಾಲೆ ಮಯ ಮಾಡಿದ್ರು ನಮ್ಮ ಮಮ್ಮಿ ಇವತ್ತು. ಇಲ್ಲಿ ರುಬ್ಬಿರೋದು, ಇಲ್ಲಿಂದ ರುಬ್ಬಿರೋದು. ನಾನು ಅಲ್ಲಿ ಕೂತಿದ್ದೆ, ಅಲ್ಲಿ ತನಕ ಎಗ್ರಿದೆ. ಯಾವ ರೇಂಜಲ್ಲಿ ರುಬ್ಬಿರ್ಬೇಕು ನಮ್ಮ ಮಮ್ಮಿ. ಅಷ್ಟೇ ಫ್ರೆಂಡ್ಸ್, ನಾವಿವತ್ತು ಪೊಂಗಲ್ಲು, ರೈಸ್ ಬಾತು ಮತ್ತೆ ಅನ್ನ, ಸಾಂಬಾರು, ವಡೆ ಇಷ್ಟು ಮಾಡಿದೀವಿ. ನಿಮ್ ಮನೇಲಿ ನೀವು ಸಂಕ್ರಾಂತಿ ಹಬ್ಬಕ್ಕೆ ಏನೇನ್ ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಇವಾಗ ನಮ್ಮ ಅಜ್ಜಿಗೆ ನಮ್ ಡ್ಯಾಡಿ ಊಟ ತಗೊಂಡೋಗ್ ಕೊಡ್ತಾರೆ. ಕ್ಯಾರಿಯರ್ ಅಲ್ಲಿ ಹಾಕಿ ಪ್ಯಾಕ್ ಮಾಡ್ಬೇಕು. ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳಿಸ್ಬೇಕಾದ್ರೆ ನಮ್ ಡ್ಯಾಡಿ ಟಾಟಾ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಓಕೆ, ಬಾಯ್. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇನ್ನೂ ಅಲ್ಲಿ ವಡೆ ಬೇಯಿಸ್ತಾನೆ ಇದ್ದಾರೆ. ಇಲ್ಲಿ ನಮ್ ಡ್ಯಾಡಿ ಕೂತ್ಕೊಂಡು ಮೊಬೈಲ್ ಅಲ್ಲಿ ಏನೋ ವಾಚ್ ಮಾಡ್ತಾ ಇದ್ದಾರೆ ಮೂವಿ. ಮೂವಿ ಕೆಲ್ಸದಿಂದ ಬಂದ್ರು, ಇವಾಗ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಕೂತಿದ್ದಾರೆ. ಅಡ್ಗೆ ಆಗ್ಲಿ, ಅಜ್ಜಿಗೆ ಊಟ ತಗೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡೋಡಿ ನನ್ ಚಾನಲ್ ಒಂದ್ಸಲ ಹಾಯ್ ಮಾಡಿದ್ರು ಅಷ್ಟೇ ಗಾಯ್ಸ್. ಅವ್ರ ಊರ್ಗ್ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಇದು ಸಾಂಬಾರು, ತರಕಾರಿ ಸಾಂಬಾರ್, ಮತ್ತೆ ಇದು ವಡೆ, ಇದು ರೈಸ್ ಬಾತು. ಇದೇನಂದ್ರೆ ಗೆಣಸ್ ಬೇಯಿಸಿದ್ವಿ, ತುಂಬಾ ಬೆಂದೋಗಿದೆ ನೋಡಿ, ತುಂಬಾ ಜಾಸ್ತಿ ಬೇಯಿಸ್ಬಿಟ್ಟೆ. ಮತ್ತೆ ಇದು ಪೊಂಗಲ್, ಪೊಂಗಲ್ ಮಾಡಿದ್ವಲ್ಲ ಅದು. ಇಷ್ಟು ಹಬ್ಬದ ಊಟ ಫ್ರೆಂಡ್ಸ್. ಹೇಳ್ದೆ ಅಲ್ವಾ ಫ್ರೆಂಡ್ಸ್, ನಮ್ಮ ಅಜ್ಜಿಗೆ ನಮ್ ಡ್ಯಾಡಿ ಊಟ ತಗೊಂಡ್ ಹೋಗ್ತಾರೆ ಅಂತ ಅಂದ್ಬಿಟ್ಟು ಅದೆಲ್ಲಾನು ಬಾತು, ವಡೆ, ಪೊಂಗಲ್ ಎಲ್ಲಾನು ಪ್ಯಾಕ್ ಮಾಡ್ಕೊಂತ ಇದ್ದಾರೆ. ಪ್ಯಾಕ್ ಮಾಡ್ಕೊಂಡು ಹೋಗಿ ಕೊಟ್ಟು ಬರೋದಕ್ಕೆ ಎಲ್ಲಾನು ತಗೊಂಡ್ ಹೋಗ್ತಾ ಇದ್ದಾರೆ, ತಗೊಂಡ್ ಹೋಗ್ತಾ ಇದ್ದಾರೆ. ಫುಲ್ ಕ್ಯಾರಿಯರ್ ಊಟ ನಮ್ಮ ಅಜ್ಜಿಗೆ. ನೋಡಿ, ನಮ್ ರೋಡಲ್ಲೆಲ್ಲ ಫುಲ್ ಹಬ್ಬ, ಹಬ್ಬದ ರಂಗೋಲಿಗಳು. ಇಲ್ಲೊಂದು ನೋಡಿ. ನಮ್ಮನ್ನು ಕೂಗಿದ್ರು, ನಾವು ನೆಕ್ಸ್ಟ್ ವಾರ ಬರ್ತೀವಿ ಅಂತಂದ್ವಿ. ಮಮ್ಮಿ ಹಾಯ್ ಮಾಡು. ನೋಡಿ, ಅಲ್ಲೊಂದು ರಂಗೋಲಿ, ಎಲ್ಲೆಲ್ಲೂ ಮಡಕೆ ಮತ್ತೆ ಕಬ್ಬುಗಳು.
ಇವ್ರು ಚೆನ್ನಾಗಿ ಬಿಟ್ಟಿದ್ದಾರೆ. ನಮ್ ಡ್ಯಾಡಿ ಹೋಗ್ತಿದ್ದಾರೆ ಊರ್ಗೆ. ಹುಷಾರೋಡಿ. ಬರೋದು ಎಷ್ಟೊತ್ತಾಗುತ್ತಾ? ಓಕೆ, ಬಾಯ್ ಬಾಯ್. ಹೋದ್ರು. ಹಾ, ಇನ್ ಬರ್ತಾರೆ ಗೈಸ್, ಸಂಜೆ 3 ಗಂಟೆ 4 ಗಂಟೆಗೆ ಬರ್ತಾರೆ. ಇವಾಗ ಟೈಮು 2 ಗಂಟೆ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಾ ಇರ್ತಾರೆ. ಇಲ್ಲಿ ನೋಡಿ ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಯಾವಾಗ್ಲೂ ನಮ್ಮ ಮಮ್ಮಿ ಫೇವ್ರೆಟ್ ಪ್ಲೇಸ್ ಇದು. ಕೋಪ ಮಾಡ್ಕೊಂಡಾಗೂ ಇಲ್ಲ ಬಂದ್ ಕೂತ್ಕೋತಾರೆ, ಬೇಜಾರ್ ಮಾಡ್ಕೊಂಡಾಗ ಮತ್ತೆ ಖುಷಿಯಾಗಿದ್ದಾಗ. ಇದು ನಮ್ಮ ಮಮ್ಮಿ ಫೇವ್ರೆಟ್ ಪ್ಲೇಸ್. ಯಾವಾಗ ಬಂದ್ರು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ನಮ್ಮ ಮಮ್ಮಿ. ಹೌದಲ್ಲ ಮಮ್ಮಿ? ನೋಡಿದ್ರಾ? ಈಗ ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ ಬನ್ನಿ. ನಮ್ ಡ್ಯಾಡಿ ಬರ್ತಾರೆ, ಆಮೇಲೆ ಬರ್ತಾರೆ. ಈಗ ಹೊಟ್ಟೆ ಹಸಿತಾ ಇದೆ, ಅವ್ರು ಬಂದು ಆಮೇಲೆ ಊಟ ಮಾಡ್ತಾರೆ. ಇವಾಗ ನಾನು ನಮ್ಮ ಮಮ್ಮಿ ಊಟ ಮಾಡ್ತೀವಿ. ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ 5 ಗಂಟೆ ಆಗಿದೆ. ನಾನು ಇವಾಗ ಎಳ್ ಬೀರಕ್ ಹೋಗ್ಬೇಕು. ಎಳ್ ಬೀರ್ಬಿಟ್ಟು ಬಂದ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಎಳ್ ಬೀರಕ್ ಹೋಗ್ಬಿಟ್ಟು ಬರ್ತೀನಿ. ಈ ತರ ರೆಡಿ ಆಗಿದ್ದೀನಿ. ನಾನು ಫುಲ್ ಔಟ್ಫಿಟ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಇವಾಗ ಎಳ್ ಬೀರಕ್ ಹೋಗ್ತಾ ಇದ್ದೀನಿ. ಎಳ್ ಬೀರ್ಬಿಟ್ಟು ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ನನ್ನ ಔಟ್ಫಿಟ್ ಗಾಯ್ಸ್. ಎಳ್ ಬೀರ್ಬೇಕು ಅಂದ್ಬಿಟ್ಟು ಈ ತರ ಔಟ್ಫಿಟ್ ಹಾಕೊಂಡಿದ್ದೀನಿ. ಎಲ್ಲರ ಮನೆಗೆ ಹೋಗಿ ಎಳ್ ಬೀರ್ಬೇಕಲ್ಲ, ಅದಕ್ಕೆ ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಬಂದೆ ಫ್ರೆಂಡ್ಸ್, ಎಳ್ಳೆಲ್ಲ ಬೀರ್ಬಿಟ್ಟು ಬಂದೆ ಇವಾಗ. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯ್ತು. ಇವಾಗ ನೋಡಿ ಮಚ್ಚು ತಂದಿದ್ದೀನಿ ಕಬ್ಬನ ಕೊಚ್ಚಕ್ಕೆ. ಮಚ್ಚಲ್ಲಿ ಕುಚ್ತಾ ಇದ್ದೀನಿ.
ಹಂಗೆಲ್ಲ ತೆಗಿಯಕ್ಕಾಗಲ್ಲ ಫ್ರೆಂಡ್ಸ್, ಸ್ಟ್ರಾಂಗ್ ಇದೆ. ನೋ, ಆದ್ರೆ ನಂಗೆ ಹಿಂಗೆ ಎಳ್ದ್ಬಿಟ್ಟು ತಿಂತೀವಲ್ಲ, ಅದೇ ಇಷ್ಟ. ನಮ್ಮ ಮನೇಲಿ ನೋಡಿ ಈ ತರ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಇಲ್ಲೊಂದ್ ಕರು ನಿಂತ್ಕೊಬಿಟ್ಟಿದೆ, ಅದು ಸೌಂಡ್ ಮಾಡ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ತರ ಸಂಕ್ರಾಂತಿ ಹಬ್ಬನ ನಮ್ಮ ಮನೇಲಿ ಈ ತರ ಸೆಲೆಬ್ರೇಟ್ ಮಾಡ್ತೀವಿ. ನೀವ್ ಯಾವ್ಯಾವ ತರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಒನ್ಸ್ ಅಗೇನ್ ಮತ್ತೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ, Kavya Kurubas Channel subscribe ಮಾಡ್ಕೊಳ್ಳಿ. Thank you for watching.